ನಿಮ್ಮ ಆಶೀರ್ವಾದ ಕೊಡಿ ನನಗೆ. ನಿಮ್ಮ ಆಶೀರ್ವಾದ ನನಗೆ ತುಂಬಾನೇ ತುಂಬಾ ಇಂಪಾರ್ಟೆಂಟು. ನಿಮ್ಮ ಆಶೀರ್ವಾದ ಇಲ್ಲ ಅಂದ್ರೆ ನಾನು ಹೆಂಗ್ ಬೆಳೀಲಿ? ನಿಮ್ಮ ಆಶೀರ್ವಾದ ಇಲ್ಲ ಅಂದ್ರೆ ನಾನು ಹೆಂಗ್ ಚೆನ್ನಾಗಿರ್ಲಿ? ನಿಮ್ಮ ಆಶೀರ್ವಾದ ಇಲ್ಲ ಅಂದ್ರೆ ನಾನು ಹೆಂಗ್ ನನ್ನ ಜೀವನ ಇನ್ನು ಮುಂದೆ ಚೆನ್ನಾಗಿ ಮಾಡ್ಕೊಂಡ್ಲಿ? ನಿಮ್ಮ ಆಶೀರ್ವಾದ ಇಲ್ಲ ಅಂದ್ರೆ ನಾನು ಹೆಂಗ್ ದೆಂಗ್ಸ್ಕೊಂಡ್ಲಿ? ಕರೆಕ್ಟಾ? ನಿಮ್ಮ ಆಶೀರ್ವಾದ ಇರಲೇಬೇಕು.
ಯಾವ ಮನುಷ್ಯನ್ ಸಾಲ ಅನ್ನೋದು ಒಂದ್ ಬಂದ್ಬಿಡುತ್ತೆ ಗೊತ್ತಾ ಅವ್ನ್ ಲೈಫಲ್ಲಿ. ಆ ಮನುಷ್ಯ ಹಂಗಿರಲ್ಲ ಬ್ರೋ. ಆ ಮನುಷ್ಯ ಬೇಕಂದ್ರೆ ನಾನು ಹರಿದೋಗಿರೋದ್ ಬಟ್ಟೆ ಹಾಕೊಂಡೋದೇನು ಪರವಾಗಿಲ್ಲ.
ಮನುಷ್ಯಂಗೊಂದು ಜೀವನ ಸಿಕ್ಕಿದೆ ಅಂದ್ರೆ ದೇವ್ರಿಗೆ ನಾವು ಡೈಲಿ ಬೆಳಗ್ಗೆ ಎದ್ದಿ ದೇವ್ರ ನಮಸ್ಕಾರ ಹೊಡಿಬೇಕು. ಹಾಗಂತ ನನಗೆ ಕಷ್ಟ ಕೊಡು, ಸುಖ ಕೊಡು, ಕಾಸು ಕೊಡು ಅಂತ ಕೇಳೋದಲ್ಲ. ದೇವರು ಒಂದೊಂದ್ಸಲಿ ಹೊಟ್ಟೆಯಲ್ಲೇ ಕಿತ್ಕೊಂಡ್ಬಿಡ್ತಾನೆ, ಅಥವಾ ಕಾಂಡಮ್ ಅಲ್ಲೇ ಹೋಗ್ಬಿಡುತ್ತೆ, ಅಥವಾ ಅಬಾರ್ಷನ್ನೇ ಆಗ್ಬಿಡುತ್ತೆ. ಜೀವನ ಸಿಕ್ಕಿದೆ, ಸಾಯೋವರೆಗೂ.
ಏಯ್ ನಕ್ಕನ್ಲೇಪ್ಪ, ಎಲ್ಲರೂ ಹೇಗಿದ್ರಾ? I hope ಚೆನ್ನಾಗಿದ್ದೀರಾ, ಮುಂದೆನೂ ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಹೊಸ ವಿಡಿಯೋದಲ್ಲಿ ಯಾರ ಬಗ್ಗೆ ಮಾತಾಡ್ತಿದ್ದೀವಿ, ಯಾರು ಎಲ್ಲಿ ವಿಡಿಯೋ ಮಾಡ್ತಿದ್ದೀವಿ ಅಂತ ಗೊತ್ತಲ್ಲ. ಹೆಡ್ಫೋನ್ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಈ ಬೀಪ್ ಅಂತ ಹಾಕಿಲ್ಲ ನಾನು. ಬೀಪ್ ಹಾಕೋರು ಏನು ಚೆನ್ನಾಗಿರ್ತತೆ ಬ್ರೋ, ಅದಕ್ಕೋಸ್ಕರ ಬೀಪ್ ಹಾಕಿಲ್ಲ, ಹೆಡ್ಫೋನ್ ಯೂಸ್ ಮಾಡಿರಿ ಆಯಿತಾ. ಯಾಕಂದ್ರೆ ಯಾರು ಎನಿಮಿಗಳು ಸಿಕ್ಕಿದ್ರೆ ಈಗ ಅಲ್ಲಿ ಯಾರೋ ಮೇಲೆ ಫೈರ್ ಮಾಡ್ತಾರೆ, ಅಲ್ಲಿ ಹೋಗಿ ದೆಂಗ್ ದೇವ್ರು ಮಾಡ್ಬಿಟ್ಟು ಬಂದ್ಬಿಡೋಣ. ಬತ್ತಾಯಿನ ತಡಿ ಮಗ, ದೇವ್ರು ಮಾಡ್ತೀನಿ ಈ ಸತಿ. ಇಲ್ಲೆಲ್ಲ ಕಾರ್, ಇಲ್ಲಿ ಸ್ಕ್ಯಾನರ್ ನೋಡಿ ಏನಂತ ನೋಡಿದೆ, ಇಲ್ಲಿ ಯಾರು ಕಾರ್ ಅವ್ನು ಬೇರೆ ಓಡಾಡ್ತಾವನೆ ಮಗ. ನೀನು ಲ್ಯಾಂಬರ್ಗಿನಿಲಿ ಬಂದರೂ ಸರಿ, ಯಾವ್ದ್ರಲ್ಲಿ ಬಂದರೂ ಸರಿ, ನೀನು ನನ್ನ ಕೈ ಸಿಕ್ಕುದ ದೆಂಗ್ ದೇವ್ರು ಮಾಡ್ಬಿಡೋದೇನೆ. ಏನಂತಿ? ಎಲ್ಲಿಯಾ ಬಂದ ಒಳಗೆ ಬಾರ ಬಾರ, ರೂಮ್ಗೆ ಹಾಕೊಂಡ್ ಮಾಡ್ತೀನಿ ಬಾರೋ, ಅಥವಾ ಏನಿದು ರೂಮ್ ಅಂಕಲ್ರಿ, ಏನಾರ ಅಂಕಲ್ರಿ, ಒಳಗೆ ಹಾಕೊಂಡ್ ಮಾಡೋಣ. ಈಗ ಒಳಗೆ ಹೋಗ್ಲಿಲ್ಲ, ಬುಲೆಟ್ ಅದ ತಲೆಗೆ ತುರ್ಕನ ಹಾಕೊಂಡೆ, ಪರವಾಗಿಲ್ಲ. ಇಲ್ಲಿ ಗ್ಲೂ ವಾಲ್ ಎಂಕಲ್ ಹಾಕ್ದೆ ನೀನು, ನಾನು ಹೊಡಿಲೇ ಇಲ್ಲ. ಆ ಬಗ್ಸ್ಬಿಟ್ಟು ಹೊಡಿತೀನಿ ತಡಿಯಪ್ಪ. ಅಲ್ಲಲ್ಲೋ ಮಗ, ನೀನು ಗ್ಲೂ ವಾಲ್ ಎಂಕಲ್ಲ ಪ್ಯಾಕ್ ಮಾಡಿದೆ, ಸರಿಯಾಗೂ ಪ್ಯಾಕ್ ಮಾಡ್ಕೊಂಡಿದ್ದೆ. ಓಲಿ ಮೋಟಿವೇಶನ್ ಹೇಳ ಮಗ ಒಂದ.
ಯಾರ ಹತ್ರ ಇರುತ್ತೆ ಅವ್ನು ಯಾವತ್ತೂ ತೋರ್ಸ್ಕೊಳಲ್ಲ. ನನ್ನ ಹತ್ರ ಎಲ್ಲ ಇದೆ. ಏನಿದು ಹರಿದೋಗಿದೆ, ನಾನು ಇದನ್ನ ಯಾಕೆ ಆಚೆ ಎಸೀಲಿ? You tell me, ನಾನು ಯಾಕೆ ಆಚೆ ಎಸೀಲಿ? ಇವಾಗ ನೀವಿದ್ದಿದ್ರೆ ಆಚೆ ಎಸಿತಾ ಇದ್ರಾ?
ಬಿಡು ಮಗ ಹೋಗ್ಲಿ, ನಿನ್ನ ಹತ್ರ ಗೇಮ್ ಪ್ಲೇ ಇತ್ತು, ನೀನು ತೋರಿಸ್ಕೊಳ್ಳಿಲ್ಲ. ನನ್ನ ಹತ್ರ ಗೇಮ್ ಪ್ಲೇ ಇಲ್ಲ, ನಾನು ತೋರಿಸ್ಕೊಂತ ಇದ್ದೀನಿ, ಅಷ್ಟೇ ವ್ಯತ್ಯಾಸ. ಬಟ್ಟೆ ಅಷ್ಟೇ ಗುರು, ಈಗ ಎಲ್ಲರೂ ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಹರಿದೋಗಿರೋ ಹಾಕೊಂಡು ಹೋಗೋಕ್ಕಾಗಲ್ಲ, ಯಾರು ಹಾಕೊಳಲ್ಲ ಬ್ರೋ, ಆಯಿತಾ. ದುಡ್ಡು ಆಗ ಬೇಜಾನ್ ದುಡ್ಡು ಮಡಗಿರಲಿ, ದುಡ್ಡು ಬೇಕಾದ್ರೆ ತೋರಿಸಲ್ಲ ಅವರು. ದುಡ್ಡು ಹೆಂಗೆ ಅಂದರೆ ಈಗ ಯಾಕೆ ತೋರಿಸ್ಬಿಟ್ರೆ ಸಾಲ ಕೇಳ್ಬಿಡ್ತಾರೆ ಅನ್ನೋದೊಂದು ಇದು ಗುರು ಅಲ್ವಾ. ಅದಕ್ಕೆ ದುಡ್ಡು ಎಷ್ಟು ಕೋಟಿ ಇದ್ರೂ ತೋರ್ಸ್ಕೊಳಲ್ಲ ಜನ. ಇಲ್ಲಿ ತಡಿ ಮಗ, ತಡಿ ಮಗ, ನೀನು ಹೊಡೆದ್ಬಿಟ್ಟು ಹೇಳ್ತೀನಿ ಆಮೇಕಿಂದ. ಲೇ ಯಾಕಲ್ಲ ನೀನು ಬರ ಈ ಕಡೆಗೆ, ಅಯ್ಯೋ ನೋಡು, ಹೋಗಿ ಹೋಗಿ ಅಲ್ಲೇ ಸಿಗಾಕಂತಿಯಲ್ಲ, ಯಾಕಲ್ಲ ಬೇಕು ನಿಂಗೆ ಅಲ್ಲೋಗಿ ಸಿಗಾಕಣದು, ಈಚೆಗೆ ಹೋಗಿರ ಆಯ್ತಪ್ಪ.
ನೋಡ್ರಪ್ಪ, ಲೈಫ್ ಇಷ್ಟೇನೆ. ನಾವ್ ಯಾರ್ಗಾರೋ ಒಳ್ಳೇದ್ ಮಾಡಿದ್ರೆ ಅದ್ ನಮಗೆ ಒಳ್ಳೇದಂತೂ ಪಕ್ಕ ಬರುತ್ತೆ. ಅದೇ ನಾವ್ ಯಾರ್ಗಾರೋ ಏನಾರೋ ಕೆಟ್ಟದ್ ಮಾಡಿದ್ರೆ ಅವ್ನ ನಮ್ಮನ್ನ ಇನ್ನೂ ಜಾಸ್ತಿನೇ ಕೆಟ್ಟದಾಗತ್ ನಮ್ ಜೀವನದಲ್ಲಿ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಸಿಂಪಲ್, ಏನು ಮಾಡಬಾರ್ದು.
ಇದನ್ನ ಕಂಟ್ರೋಲ್ ಅಲ್ಲಿ ಇಡಿ, ಲೈಫಲ್ಲಿ ತುಂಬಾ ಬೇಗ ಮುಂದೆ ಬರ್ತೀರಾ.
ಅಲ್ಲ ಬ್ರೋ, ನೀನು ಹೇಳಿರೋ ಮೋಟಿವೇಶನ್ ಏನಾದ್ರು ಕಣ್ಮುಚ್ಕೊಂಡು ಕೇಳಿಸ್ಕೊಂಬಿಟ್ರೆ ಕಿವಿ ಹೊಲ್ಟೋಗ್ಬಿಡ್ತವೆ, ಹಂಗೈತೆ ಅದು. ಆದರೆ ಅರ್ಥ ಮಾಡ್ಕೊಳೋರಿಗೆ ಅರ್ಥ ಆಗುತ್ತೆ. ಏನಂತೀರಾ? ಇಲ್ಲಿ ಯಾರು ಎನಿಮಿ ಅವರಾ? ಅವಾಗಲೇ ಏನು ಹೇಳ ನನ್ನ ಕಡೆ. ಹ್ಞೂ ಕರೆಕ್ಟು, ದುಡ್ಡಿರೋರು ದುಡ್ಡನ್ನ ತೋರಿಸ್ಕೊಳಲ್ಲ, ಯಾಕೆಂದರೆ ದುಡ್ಡಿಲ್ದಿರೋರು ಸಾರ ಕೇಳ್ಬಿಡ್ತಾರೆ ಅಂತ. ಬಟ್ ಅರ್ಧಂಬರ್ಧ ದುಡ್ಡಿರೋನು ಏನು ಮಾಡ್ತಾರೆ ಹೇಳು? ಶೋಕಿ ಮಾಡಕ್ಕೆ ಹೋಗ್ತಾನೆ ಅಲ್ವಾ ಮಗ? ಹೇಳ.
ಅವ್ರೇನ್ ಹೇಳ್ತಾರೆ ಅಂದ್ರೆ ವೆರಿ ಸಿಂಪಲ್, ಮೇಕಪ್ ಹಾಕೊಂಡ್ರೆ ಹುಡುಗರು ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರಂತೆ, ಇನ್ಸೆಕ್ಯೂರಿಟೀಸ್ ಇರಲ್ವಂತೆ. ಹುಡುಗ ಅಂತಾರ, ಅವ್ ನಮ್ಮನ್ ಶಂಡ ಅಂತಾರೆ. ಇದಕ್ಕೆ ತಲೆಗಿಲ್ಲ ಕೆಟ್ಟೋಗ್ಬಿಟ್ಟಿದೆ ನಮ್ಮ ಹುಡುಗರಿಗೆ. ನಮ್ಮನ್ ಮೇಕಪ್ ಹಾಕೊಂಡು ಲಿಪ್ಸ್ಟಿಕ್ ಹಾಕೊಂಡು ಅವ್ನ ನಮ್ಮನ್ ಗಾಂಡುಗಳ ಕೆಲಸ ಮಾಡಕ್ಕೆ, ನಮ್ಮನ್ ಕಷ್ಟಪಟ್ಟು ದುಡಿಯೋದ್ ಬಿಟ್ಟು ಅವ್ನ ನಮ್ಮನ್ ಚಪ್ಪರ್ ಕೆಲಸಗಳು ಮಾಡಕ್ಕೆ.
ಬ್ರೋ ಸರಿಯಾಗಿ ಹೇಳ್ದೆ ಗುರು ನೀನಂತೂ, ಹೋಗು ಸಖತ್ತಾಗಿ ಹೇಳ್ದ ಪಪ್ಪಿ ಇವನಂತೂ. ನಂಗಂತೂ ಇದೇ one of the most favourite. MP40 ಸಿಕ್ಬಿಡ್ತು. ಮೇರಾ ಜಾನ್ ಮೇರಾ ಜಾನ್ ಅಂತ ಹಾಡೋಣ ಹೇಳೋಣ ಅನ್ಕಂಡೆ. ಏ ಪರವಾಗಿಲ್ಲ. ಏ ಯಾರವನು ನಕ್ಕಂದ್ಲೇ ಪಾ, ಇಲ್ಲೇ ಹೋಗ್ತೀಯಾ, ಹೆಂಗೆಲ್ಲ ಬದುಕ್ಬಿಡ್ತೀಯಾ
ಯಾರ್ಯಾರು ತುಂಬಾ ಕೆಟ್ಟ ಮಾತಾಡ್ತಾರೆ, ಅವ್ರ ಮನ್ಸಲ್ಲಿ ತುಂಬಾ ತುಂಬಾ ಪ್ಯೂರ್ ಇರ್ತಾರೆ.
ಪ್ಯೂರಿಟಿ ಬ್ರೋ, ತುಂಬಾ ಪ್ಯೂರು. ಯಾವ ಮನುಷ್ಯ ಏ ನೀನ್ ಸರಿ ಇಲ್ಲ ಕಣೋ, ನೀನ್ ಮಾಡ್ತಾ ಇರೋದ್ ಸರಿ ಇಲ್ಲ ಕಣೋ, ನನಗ್ ನೀನ್ ಇಷ್ಟ ಆಗ್ತಾ ಇಲ್ಲ ಕಣೋ ನೀನ್ ಮಾಡ್ತಾ ಇರೋದು ಅಂತವ್ನ ನಂಬಿದ್ರೆ ನಮ್ ಜೀವನದಲ್ಲಿ ನಾವ್ ಮುಂದೆ ಬಂದ್ಬಿಡ್ತೀವಿ.
ಮಗ? ಮತ್ತೆ ಹೋಗ್ಬಿಟ್ಟು ಬರ ನೀನು, ಪರವಾಗಿಲ್ಲ, ನೀನು ಟೀಮೇಟ್ ರಿವೈವ್ ಆಗ್ತಾನೆ. ಇಲ್ಲಿ ನಿಮಗೆ ಕಂಡ ಗುರು, ಎಲ್ಲಿ ಅವನೇ? ಇಲ್ಲೆಲ್ಲ ಅವನ? ಅಲ್ಲಿ ಒಂದ್ಸತಿ ರೆಡ್ ಮಾರ್ಕ್ ಬಂತು, ಎಲ್ಲವನೇ? ಇಲ್ಲಂತೂ ಇಲ್ಲ, ಇವನ್ ಟೀಮೇಟೇ ಇರಬೇಕು ಅನ್ಸ್ತತೆ ಮಗ. ಇಲ್ಲಿ ಕಾರ್ ನಿಲ್, ಹ್ಞೂ ಇಲ್ಲಿ ಬಂದ ಬಂದ ಬಂದ. ನಾನು ಕಾರ್ ತಗೊಂಡಿದ್ದೀನಿ ಅಂತ ನೋಡಿಲ್ಲ, MP40 ಹಿಂಕೊಂಡು ಫೈರ್ ಮಾಡಿದೆ, ಆಮೇಲೆ ಗೊತ್ತಾಯಿತು. ಈಗ ನೇಡ್ ಮ್ಯಾಲ್ಕೇಶನ್ ಅಂತ ಹೋಗಿ ಅಲ್ಲೇ ಕೆಳಗೆ ಅಷ್ಟೇ. ಬಾರ, ನೀನು ನನ್ನ ಹಿಂದೆ ಬಂದೆ ಅಂದರೆ ದೇಂಗ್ ದೇವ್ರು ಮಾಡ್ಬಿಡ್ತೀನಿ. ತಪ್ಪಿಸ್ಕೊಂಡು ರಿವೈವ್ ಹಾಕೊಂಡ್ರೆ ಬದುಕ್ತೀಯ ಅಷ್ಟೇ. ಈ ಎಲ್ಲ ಬಂದಲ್ಲ ಇವನ, ಏನು ಬೋಸೋಣಕ್ಕೆ ಎಲ್ಲ ಬಂದವನು ಇವನೇ ಬೇರೆ ಅನ್ಸ್ತದ ಕಣಯ್ಯ. ನೇಡೆಸ್ತೀನಿ ಎರಡು, ಅವನವನ 90 ಅಷ್ಟೇ ಡ್ಯಾಮೇಜ್ ಬಿದ್ದು ಹಾಡು ಹೇಳ್ಕೊಂಡು ಹೋಗ್ತಿದ್ಯಾ ಖುಷಿಯಾಗಿ. ಬಾರ ಬಾರ, ಇಲ್ಲೇ ಇದ್ದೀನಿ, ನೀನು ಸತ್ತ ಮೇಲಾದ್ರೂ ಸರಿ ಹಾಡು ಹೇಳಲ್ಲ.
ನೀನೇ ನೀನೇ ಮನಸ್ಸೆಲ್ಲ ನೀನೇ,
ಬಿಡ್ಲೇ ಯಪ್ಪ, ಸರಿಯಾಗಿರೋ ಹಾಡನ್ನೇ ಹೇಳಿದ್ದೀನಿ ನೀನು. ನಾನು ಆಡಕತ್ತೀನಿ ಕೇಳಿಸ್ಕೊಂತೀಯ ನೀನು? ಮತ್ತೆ ರಿವೈವ್ ಆಗ್ಬಿಟ್ಟು ಬಾ, ಅವಾಗ ಹೇಳ್ತೀನಿ. ಏನಂತೀಯ? ಇಲ್ಲಿ ಯಾರು ಎನಿಮಿ ಗಿನಿಮಿ ಅವರೇನಾ? ಹೋಗ್ ಏ ಎಲ್ಲಿ ಅಲ್ಲಿ ಹಿಡ್ಕಂತ ಗುರು, ಅವಾಗಲೇ ಬಿಟ್ಟಿದ್ನಲ್ಲ. ಹ್ಞೂ ಕರೆಕ್ಟ್ ಕರೆಕ್ಟ್, ಈಗ ಹೋಗಿ ಅಲ್ಲಿ ಹೊಡೆದ್ಬಿಡ್ತೀನಿ. ಹಾಡು ಹೇಳ್ತೀನಿ ನೋಡು, ಕೇಳಿಸ್ಕೊಂತೀನಾ? ಕೇಳಿಸ್ಕೊಂತೀನ ಹಾಡು? ತಡಿಯ, ಅವನ್ನ ಹೊಡೆದ್ಬಿಟ್ಟು ಆದ್ಮೇಲೆ ಹಾಡು ಹೇಳ್ತೀನಿ, ಕೇಳಿಸ್ಕೊಳ್ಳ ನೀನು. ಲೇ ಓಪಿ ಲೇ, ಈಗ ರಿವೈವ್ ಆಗ್ಬಿಟ್ಟು ಬಂದಿ ನೀನೇ ಏನು ರಿವೈವ್ ಆಗಿ ಬಂದಿದ್ಯೇನು? ಅಬ್ಬಾ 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 ಅಬ್ಬಾ.
ಮಾತು ನೀನೇ, ನನ್ನ ಹೃದಯ ನೀನೇ.
ಹೆಂಗಿತ್ತಲ್ಲ ಇದು? One of the most favourite beautiful song ಅಂತೀರಾ. ತಡಿ ಮಗ, ಇಲ್ಲಿ ಅಲ್ಲಿಂದ ಯಾರೋ ಎನಿಮಿಗಳು ಸಿಗಲಿಲ್ಲ, ಅಲ್ಲೆಲ್ಲ ಹುಡ್ಕಾಡ್ಬೇಕಂಬಂದೆ. ಈಗ ಇಲ್ಲಿ ನೋಡಿದೆ ಯಾರೋ ಹಿಂಗೆ ಹೋದ. ತಡಿ ನೋಡ್ತೀನಿ, ಯಾರು ಹಿಂದೆಯಿಂದ ಹೊಡಿತಾನೆ. ತಡಿ ಮಗ, ಹಿಂದೆ ಇರೋನು ಒಳಗಿಳಿಕೊಂದನ. ಏ ಹಿಂದೆ ಮುಂದೆ ಎರಡು ಹೊಡಿತಾವ್ರೆ.
Wake up to reality. Nothing ever goes as planned in this accursed world.
ಥೂ, ನಿನ್ನ ಅಮ್ಮನ್ ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಮನುಷ್ಯನ ನೀನು? ದೊಡ್ಡ ದೊಡ್ಡ ಅವ್ನ ಅಮ್ಮನ್ ದೊಡ್ಡ ಗಂಡು ನನ್ ಮಗ ನೀನು. ಥೂ.